ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂತ್ಯವಾಗಿದೆ. ಈ ಬಗ್ಗೆ ಕಲರ್ಸ್ ಕನ್ನಡ ವಾಹಿನಿಯ ಸೋಷಿಯಲ್ ಮೀಡಿಯಾ ಪೇಜ್ ಅಫಿಷಿಯಲ್ ಆಗಿ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂತ್ಯವಾಗ್ತಾ ಇರೋದ್ರ ಬಗ್ಗೆ ಇದೀಗ ಒಂದು ರೀಲ್ ಹೊರ ಬಂದಿದೆ. ಈ ರೀಲ್ಸ್ನಲ್ಲಿ ಮನೆ ಮಗಳು ಲಕ್ಷ್ಮಿಗೆ ವಿದಾಯ ಹೇಳಿದೆ ಕಲರ್ಸ್ ಕನ್ನಡ ವಾಹಿನಿ. ಅಂದಹಾಗೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಒಂದು ದಶಕಕ್ಕೂ ಹಿಂದೆಯೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇತ್ತು. ಅದೇ ಧಾರಾವಾಹಿಯ ನಿರ್ಮಾಪಕರು ಲಕ್ಷ್ಮೀ ಬಾರಮ್ಮ ಎನ್ನುವ ಎರಡನೇ ಧಾರಾವಾಹಿಯನ್ನ ಇದೀಗ ಎರಡು ವರ್ಷಗಳ ಹಿಂದೆ ಆರಂಭಿಸಿದರು. ಈ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನ ಲಕ್ಷ್ಮೀ ಬಾರಮ್ಮ ಟು ಅಂತಾನೆ ಪ್ರೇಕ್ಷಕರು ಪರಿಗಣಿಸಿದರು. ಈ ಧಾರಾವಾಹಿಯಲ್ಲಿ ಖಳನಾಯಕಿ ಪಾತ್ರ ಮಾಡಿದ್ದ ನಟಿ ಸುಷ್ಮಾ ನಾಣಯ್ಯ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ ಗುಡ್ ಬೈ ಹೇಳಲು ಬಹಳ ಕಷ್ಟವಾಗ್ತಾ ಇದೆ. ನನ್ನ ಮನಸ್ಸಿಗೆ ಬಹಳ ಹತ್ತಿರವಾದ ಶೋ ಇದು. ಯಾವುದು ಎಷ್ಟೇ ಇಷ್ಟವಿದ್ದರೂ ಅದಕ್ಕೊಂದು ಅಂತ್ಯ ಸಿಗಲೇಬೇಕು. ಈ ಅಂತ್ಯದ ಹಿಂದೆಯೇ ಇನ್ನೊಂದರ ಆರಂಭವಿರುತ್ತದೆ ಅಂತ ನಂಬಿದ್ದೇನೆ. ಈ ಧಾರಾವಾಹಿಯಲ್ಲಿ ಕಾವೇರಿ ಪಾತ್ರ ಮಾಡೋದು ಬಹಳ ಚಾಲೆಂಜಿಂಗ್ ಆಗಿತ್ತು ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಆದರೆ ನನ್ನ ಪಾತ್ರದ ಪ್ರತಿ ಅಂಶವನ್ನು ನಾನು ಬಹಳಷ್ಟು ಎಂಜಾಯ್ ಮಾಡಿದ್ದೇನೆ. ಕಾವೇರಿ ಪಾತ್ರವನ್ನು ಇನ್ಮೇಲೆ ಬಹಳಷ್ಟು ಮಿಸ್ ಮಾಡಿಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾನು ಬಹಳಷ್ಟು ಜನರನ್ನು ಸ್ಮರಿಸಬೇಕಾಗಿದೆ. ಓನ್ಲಿ ಜೆ ಡಿ ಟೀಮ್ ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡಿದ್ದಕ್ಕಾಗಿ, ಹಾಗೇನೆ ನನ್ನನ್ನು ಹುರಿದುಂಬಿಸಿದ, ಸಹಕರಿಸಿದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಎಲ್ಲ ಸಹ ನಟರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಜೊತೆಗೆ ಈ ಧಾರಾವಾಹಿಯ ನಿರ್ಮಾಪಕರಾದ ಜೈ ಮಾತಾ ಕಂಬೈನ್ಸ್ ಹಾಗೂ ಡಿ ಅಶ್ವಿನಿ ಪ್ರಕಾಶ್ ಅವರಿಗೂ ನಾನು ಚಿರಋಣಿ. ನಾನು ಕೆಲಸ ಮಾಡಿದ ಅತ್ಯುನ್ನತ ನಿರ್ಮಾಪಕರುಗಳಲ್ಲಿ ಇವರು ಒಬ್ಬರು. ಯಶವಂತ್ ಪಾಂಡು ಸರ್ಗೂ ನಾನು ಧನ್ಯವಾದ ಹೇಳ್ತೀನಿ. ಮುಖ್ಯವಾಗಿ ನನ್ನನ್ನು ಆರಂಭದಿಂದಲೂ ಈ ಧಾರಾವಾಹಿ ಕೊನೆಯವರೆಗೂ ಸದಾ ಸಪೋರ್ಟ್ ಮಾಡಿ ಇಷ್ಟಪಟ್ಟ ಎಲ್ಲ ನನ್ನ ಪ್ರೇಕ್ಷಕರಿಗೂ ಅಭಿಮಾನಿಗಳು ಪ್ರೀ ಅಭಿಮಾನಿಗಳಿಗೂ ಪ್ರೀತಿಯ ಧನ್ಯವಾದಗಳು ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಬರೆದುಕೊಂಡಿದ್ದಾರೆ ನಟಿ ಸುಷ್ಮಾ ನಾಣಯ್ಯ. ಈ ಧಾರಾವಾಹಿಯ ಕೊನೆಯ ಎಪಿಸೋಡ್ನ ಶೂಟಿಂಗನ್ನು ಇದೇ ಧಾರಾವಾಹಿಯ ಬಹಳಷ್ಟು ಕಲಾವಿದರು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡಿದ್ದು, ತಮಗೆ ಅವಕಾಶ ನೀಡಿದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ ವಿಡಿಯೋ ಹಾಗೂ ಫೋಟೋಸ್ಗಳನ್ನು ಶೇರ್ ಮಾಡುವ ಮೂಲಕ ವಿದಾಯ ಹೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.